Scholarship. Definitely, whoever you have selected, I know each one is deserving. I urge, I request each awardees, use this in a constructive way. Ensure that whatever you are receiving, it goes in a fruitful career building process. And uh, I wish once again each one of you a very happy and prosperous new year. And also, I think, sir, it is your birthday. So I wish you a very happy and blessed birthday. I want to see many more youths, many more fellow citizens get impacted, get benefited by your ideas and uh, the personality which you carry yourself as a living example to each one of us. You continue to inspire us, and we ensure that we will definitely try to follow you and also pass on this to the next generations. Once again, congratulations to all the award winners and have a great year ahead.
ವಂದನೆಗಳು. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿ, ಕಲಬುರಗಿಯ ಪೊಲೀಸ್ ಕಮಿಷನರ್ ಮತ್ತು ಡಿಐಜಿ ಹುದ್ದೆ ನಿರ್ವಹಿಸುತ್ತಿರುವಂತಹ ಡಾಕ್ಟರ್ ಶರಣಪ್ಪ ಎಸ್ ಟಿ ಅವರು ನಮ್ಮ ಹೆಮ್ಮೆಯ ಕಲಬುರಗಿಯ ಸುಪುತ್ರ. ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಈ ಅಸಾಮಾನ್ಯ ಪ್ರತಿಭಾವಂತ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡು ಜುಲೈ ಇಪ್ಪತ್ತೆರಡರಂದು. ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿ ಎಸ್ ಸಿಯನ್ನು ಮುಗಿಸಿ ಯೆನೆಪೋಯ ವಿಶ್ವವಿದ್ಯಾಲಯ ಮಂಗಳೂರು ಇಲ್ಲಿ ಡಿಪ್ಲೊಮಾ ಇನ್ ಆಂಥ್ರೋಪಾಲಜಿಯಲ್ಲಿ ಪಿ ಜಿ ಪದವಿಯನ್ನು ಪಡೆದಿದ್ದಾರೆ. ಎಂ ಎಸ್ ಸಿ ಅಗ್ರಿಯನ್ನ ಜೆನೆಟಿಕ್ ಅಂಡ್ ಪ್ಲಾಂಟ್ ಬ್ರೀಡಿಂಗ್ ನಲ್ಲಿ ಮಾಡಿರ್ತಾರೆ. ಒಸ್ಮಾನಿಯಾ ವಿಶ್ವವಿದ್ಯಾಲಯದಿಂದ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ನಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಗಳಿಸಿರ್ತಾರೆ. ನವದೆಹಲಿಯ ಪೂಸಾ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯಿಂದ ಜೆನೆಟಿಕ್ಸ್ ಮತ್ತು ಪ್ಲಾಂಟ್ ಬ್ರೀಡಿಂಗ್ ನಲ್ಲಿ ಪಿ ಎಚ್ ಡಿ ಪಡೆದು ಡಾಕ್ಟರೇಟ್ ಗೌರವವನ್ನ ಮುಡಿಗೇರಿಸಿಕೊಂಡ ಒಬ್ಬ ಅಧ್ಯಯನಶೀಲ ಮನೋಧರ್ಮದ ಒಬ್ಬ ವಿಜ್ಞಾನಿ ಅಂತ ಅನ್ಬೋದು, ಪ್ರತಿಭಾವಂತ ಸಂಪನ್ನರು. ಕರ್ನಾಟಕದಲ್ಲಿ ರೈಲ್ವೆ ಡಿಐಜಿ ಆಗಿ, ಜಾಯಿಂಟ್ ಕಮಿಷನರ್ ಆಗಿ, ಕ್ರೈಮ್ ಬ್ರಾಂಚಿನ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ದಾರೆ. ಡೆಪ್ಯೂಟಿ ಕಮಿಷನರ್ ಆಗಿ ಕ್ರೈಮ್ ಬೆಂಗಳೂರಿನಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಆಮೇಲೆ ಬೆಂಗಳೂರಿನ ಪೂರ್ವ ವಿಭಾಗದಲ್ಲಿ deputy commissioner, C I D, S P ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ದಕ್ಷಿಣ ಕನ್ನಡದಲ್ಲಿ ಬಹಳ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ, ಅಂದ್ರೆ ಒಂದು ಸೂಕ್ಷ್ಮ ಪ್ರದೇಶ ಆಗ್ತದೆ ದಕ್ಷಿಣ ಕನ್ನಡ ಕರಾವಳಿಯ ಭಾಗ, ಅಲ್ಲಿ ಎಸ್ ಪಿ ಆಗಿ ಕಾರ್ಯನಿರ್ವಹಿಸುವಾಗ ನಾನು ಕೂಡ ಆಗಿದ್ದೆ.
ಕ್ಷಮೆಯಬೇಕು, ಸಮಯದ ಅಭಾವ ನಮ್ಮ ಡಾಕ್ಟರ್ ಡಾಕ್ಟರ್ ಪಿ ಎಸ್ ಶಂಕರ್ ಶ್ರೇಷ್ಠ ವೈದ್ಯ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಂತಹ ಒಂದು ಸಂಪ್ರದಾಯ. ಆಯನದಲ್ಲಿ ಆ ಸ್ಥಾನವನ್ನು ಅಲಂಕರಿಸಬೇಕಂತ ನಾನು ವಿನಂತಿಸಿಕೊಳ್ತೇನೆ.
ಅವರ ಕಾರ್ಯಶೈಲಿಯಿಂದ ಇಡೀ ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿದ ಒಬ್ಬ ಧೀಮಂತ ಎಸ್ ಪಿ ಅವರು.
ಡಾಕ್ಟರ್ ಪಿ ಎಸ್ ಶಂಕರ್ ಶ್ರೇಷ್ಠ ವೈದ್ಯ ಸಾಹಿತ್ಯ ಪ್ರಶಸ್ತಿ ಓದಿರ್ತಕ್ಕಂಥ ಅವರ.
ಈ ಡಿಗ್ರಿಯನ್ನ ಪಡೆದದ್ದನ್ನು ನಾನು ನೋಡಿದ್ದೇನೆ. ಗದಗ ಇಲ್ಲಿ ಕೂಡ ಅವರು ಕೆಲಸ ನಿರ್ವಹಿಸಿದ್ದಾರೆ. ಶಿವಮೊಗ್ಗದ ಸಾಗರ ಮತ್ತೆ ತುಮಕೂರುಗಳಲ್ಲಿ ಪ್ರಾಥಮಿಕ ಸೇವೆಯನ್ನ ಮಾಡಿ ತನ್ನ ಪೊಲೀಸ್ ಸೇವೆಯ ಅರ್ಹತೆಯನ್ನು ಹೆಚ್ಚಿಸಿಕೊಂಡಂತಹ ಸ್ಥಳಗಳು. ಮುಸ್ಸೂರಿ ಹಾಗೂ ಮ- ಮತ್ತು ಹೈದರಾಬಾದ್ನಲ್ಲಿ ತರಬೇತಿ ಪಡೆದು ಇಂತಹ ಒಬ್ಬ ಶ್ರೇಷ್ಠ, ದಕ್ಷ, ಪ್ರಾಮಾಣಿಕ, ಸರಳ ಸಜ್ಜನಿಕೆಯ ಮೂರ್ತಿಯಾಗಿ ಪೊಲೀಸ್ ಇಲಾಖೆಯಲ್ಲಿರುವುದು ಬಹಳ ನಮಗೆ ಕಲಬುರಗಿಯವರಿಗೆ ಹೆಮ್ಮೆಯ ಸಂಗತಿ. ಅವರನ್ನು ನೋಡುವಾಗಲೂ ಕೂಡ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಾಣ್ತಾ ಇಲ್ಲ, ಒಬ್ಬ ವಿಜ್ಞಾನಿಯಾಗಿ, ಒಬ್ಬ ಅಧ್ಯಾಪಕನ ನೆಲೆಯಲ್ಲಿ ನಮ್ಮ ಮುಂದೆ ಬಹಳ ನಗುಮುಖದಿಂದ ಆ, ಇದ್ದಾರೆ. ಎರಡ್ ಸಾವಿರದ ಒಂಬತ್ತರ ಬ್ಯಾಚಿನ ಟಾಪರ್ ಆಗಿ ಇವರು ಇದ್ದು ನಮಗೆ ಹೆಮ್ಮೆಯನ್ನು ತಂದಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಗಳ ಶ್ರೇಷ್ಠ ಸೇವಾ ಪದಕ, ಇವರ ಅತ್ಯುತ್ತಮ ಸೇವೆಗೆ ಕರ್ನಾಟಕ ಡಿಜಿ ಮತ್ತು ಐಜಿಪಿ ಗೌರವ ಪುರಸ್ಕಾರ, ಡಬ್ಲ್ಯೂ ಎಚ್ ಒ ಪ್ರಶಂಸಾ ಪತ್ರ, ತಂಬಾಕು ನಿಷೇಧ ಕಾಯ್ದೆ ಕೋಟ್ಪ ಅನುಷ್ಠಾನಕ್ಕಾಗಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಗದಗದಲ್ಲಿ ತಮ್ಮ ಹಲವು ಸ್ಟೇಷನ್ಗಳಿಗೆ I S O nine thousand one ಪ್ರಶಸ್ತಿ ಪಡೆಯುವ ಹಾಗೆ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ಜಾರಿ ಮಾಡಿದ ಹೆಗ್ಗಳಿಕೆ ಡಾಕ್ಟರ್ ಶರಣಪ್ಪ ಅವರಿಗೆ ಸಲ್ತದೆ. ವ್ಯಾಸಂಗದಲ್ಲೂ ಚಿನ್ನದ ಪದಕವನ್ನ, ಪ್ರಶಸ್ತಿ ಪತ್ರವನ್ನ ಮುಡಿಗೇರಿಸಿಕೊಂಡಂತಹ ಆ, ಇವರಿಗೆ ಇವರ ಪ್ರಶಸ್ತಿಯ ಪಟ್ಟಿಯನ್ನು ಹೇಳಬೇಕಾದ್ರೆ ತುಂಬಾ ದೊಡ್ಡದಿದೆ. ಅದಕ್ಕೆ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ನೂರಾರು ಪ್ರಶಸ್ತಿಗಳ ಸರ್ದಾರನಾಗಿ ಇಂತಹ ಒಬ್ಬ ಪ್ರತಿಭಾ ಶಿರೋಮಣಿ ಆ, ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಯಾಗಿ ಇವತ್ತು ಸೇವೆಯನ್ನು ಮಾಡ್ತಾ ಇದ್ದಾರೆ. ಕಲಬುರಗಿಗೆ ಬಂದ ನಂತರ ಕ್ರೈಮ್ ಮುಕ್ತ ಅಥವಾ ಅಪರಾಧ ಮುಕ್ತ ಜಿಲ್ಲೆಯನ್ನಾಗಿಸಬೇಕು ಮತ್ತು ಯಾವುದೇ ಮಾದಕ ದ್ರವ್ಯ ವ್ಯಸನಗಳಿಂದ ನಮ್ಮ ಯುವಕರು ಹಾಳಾಗಬಾರದು ಎನ್ನುವ ನೆಲೆಯಲ್ಲಿ ಅವರು ಪಣ ತೊಟ್ಟು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಭವಿಷ್ಯದ ಯುವ ಜನರನ್ನ ಒಂದು ಉತ್ತಮ ದಾರಿಗೆ ತರಬೇಕಂತ ಹೇಳಿ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಮ್ಮೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ಸೇವೆಯಲ್ಲಿ ಕೂಡ ಅವರು ಉತ್ತರ ಉತ್ತರ ಅಭಿವೃದ್ಧಿಯನ್ನು ಹೊಂದಲಿ. ವಿಜ್ಞಾನ ಕ್ಯಾಲೆಂಡರ್ ಬಿಡುಗಡೆ ಮಾಡುವುದರೊಂದಿಗೆ ನಮ್ಮ ಪ್ರತಿಷ್ಠಾನಕ್ಕೆ ಸಂಗತಿ. ಕಲಬುರಗಿಯ ಹೆಮ್ಮೆಯ ಪುತ್ರನಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಬರಲಿ ಅಂತ ಹಾರೈಸ್ತಾ ನನ್ನ ಮಾತು.